Welcome back to my channel. ಇದು ನವರಾತ್ರಿಯ ಎರಡನೇ ದಿನ ವ್ಲಾಗು. ನವರಾತ್ರಿ ಎರಡನೇ ದಿನ ದುರ್ಗಾದೇವಿಯ ಎರಡನೇ ಸ್ವರೂಪವಾದಂತಹ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜೆ ಮಾಡಲಾಗುತ್ತೆ. ಅತ್ಯಂತ ಪ್ರಿಯವಾದ ಹೂವು ಸೇವಂತಿಗೆ ಹೂವು. ಹಾಗೆ ಅತ್ಯಂತ ಪ್ರಿಯವಾಗಿರುವಂಥ ವಸ್ತ್ರ ಅಂದರೆ ಕೆಂಪು ವಸ್ತ್ರ. ಹಾಗೆ ಈ ಬ್ರಹ್ಮಚಾರಿಣಿ ದೇವಿಗೆ ಪ್ರಸಾದವಾಗಿ ಬ್ರಹ್ಮಚಾರಿಣಿ ದಿನ, ನವರಾತ್ರಿಯ ಎರಡನೇ ದಿನ ಸಕ್ಕರೆಯಿಂದ ಮಾಡಿದಂತಹ ಯಾವುದೇ ಪ್ರಸಾದನಾಗಲಿ ಮಾಡಿ ನೈವೇದ್ಯಕ್ಕೆ ಇಡ್ಬೋದು. ನಾನು ಇವತ್ತಿನ ದಿನ ಮಾಡಿದ್ದು ಸಕ್ಕರೆ ಹಾಕ್ಬಿಟ್ಟು ಸ್ವೀಟ್ ಪೊಂಗಲ್ ಮಾಡಿದ್ದೆ. ಹಾಗೆ ಕೆಂಪು ವಸ್ತ್ರ ಧರಿಸ್ಬಿಟ್ಟು ಸೇವಂತಿಗೆ ಹೂವನ್ನ ಎಲ್ಲ ಜೋಡಿಸ್ಕೊಂಡು ಹೋಗಿ ಪೂಜೆ ಮಾಡ್ಕೊಂಡು ಬರೋದಕ್ಕೆ ರೆಡಿ ಮಾಡ್ಕೊಳ್ತಿದ್ದೀನಿ. ಹಾಗೆ ನಾನು ಬೆಳಗಿನ ಜಾವ ಎರಡು ಗಂಟೆಗೇ ಎದ್ದಿದ್ದೆ ಇವತ್ತು. ನಿನ್ನೆ ಮೂರು ಗಂಟೆ ಮೂರುವರೆ ಆಗಿತ್ತು, ಲೇಟ್ ಆಯಿತು. ಪ್ರಸಾದ ಮಾಡಿಕೊಂಡು ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ಹೋಗೋ ಅಷ್ಟರಲ್ಲಿ ನಾಲ್ಕೂವರೆ ಆಗಿಬಿಟ್ಟಿತ್ತು. ಹಾಗಾಗಿಬಿಟ್ಟು ಇವತ್ತಿನ ದಿನ ನಾನು ನವರಾತ್ರಿ ಎರಡನೇ ದಿನ ಎರಡು ಗಂಟೆಗೆ ಎದ್ದಿದ್ದೀನಿ. ಎದ್ಬಿಟ್ಟು ಪೂಜೆಗೆಲ್ಲ ಜೋಡಿಸ್ಕೊಂಡು ಪ್ರಸಾದಕ್ಕೂ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆ ಮಾಡಿ ಪೂಜೆ ಮಾಡ್ತೀವಿ ಅಲ್ವಾ, ಈ ಒಂದು ಹೆಸರಿನಲ್ಲೇ ನಾವು ಅನಂತ ಚೇತನ ಜೊತೆ ಕನೆಕ್ಟ್ ಆಗ್ಬೋದು. ಬ್ರಹ್ಮಚಾರಿಣಿ ರೂಪ ಎಷ್ಟು ಸುಂದರವಾಗಿದೆ ಅಲ್ವಾ, ಎಷ್ಟು ಸೌಮ್ಯವಾಗಿದೆ ಅನಿಸುತ್ತೆ. ಅಂದರೆ ಆ ಒಂದು ಕೈಯಲ್ಲಿ ಜಪಮಾಲೆ, ಒಂದು ಕೈಯಲ್ಲಿ ಕಮಂಡಲ, ಆ ಬಿಳಿ ಸೀರೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದಾರಲ್ವ. ಹಾಗೆ ಬ್ರಹ್ಮಚಾರಿಣಿ ಅಂದರೆ ಬ್ರಹ್ಮ ಅಂದರೆ ಆ ಬ್ರಹ್ಮಾಂಡದ ಅನಂತವಾದ ಒಂದು ಶಕ್ತಿ ಅಂತ, ಚಾರಿಣಿ ಅಂದರೆ ಆ ಮೂಮೆಂಟ್. ನಾವು ನಮ್ಮ ಜೀವನದಲ್ಲಿ ಒಂದು ಲಿಮಿಟೆಡ್ ಬಾಡಿನ ಇಟ್ಕೊಂಡ್ಬಿಟ್ಟು ನಾವೆಲ್ಲ ನಮ್ಮಿಂದ ಎಲ್ಲನೂ ಸಾಧ್ಯ ಅಂತ ಅಂದ್ಕೊಳ್ತೀವಲ್ವ, ಖಂಡಿತ ಸಾಧ್ಯ ಆಗಲ್ಲ. ಲಿಮಿಟೆಡ್ ಲಿಮಿಟಾಗಿ ಇರೋದ್ರಿಂದ ಯಾವುದೂ ಕೂಡ ಸಾಧ್ಯ ಆಗಲ್ಲ. ಎಕ್ಸಾಂಪಲ್ಲು, ಒಬ್ಬ ರೈತ ಶ್ರಮಪಟ್ಟು ಸಸಿ ಏನು ಬೆಳೆ ಬೆಳೀತಾನಲ್ವ, ಅದಕ್ಕೆ ನೀರು ಬಿಡ್ತಾನೆ, ಹುಲ್ಲು ತೆಗಿತಾನೆ, ಔಷಧಿನೂ ಕೂಡ ಹೊಡಿತಾನೆ. ಆದರೆ ಆ ರುಚಿ, ಆ ಗಿಡಕ್ಕೆ ಬೇಕಾಗಿರುವಂತಹ ರುಚಿ ಇರ್ಬೋದು, ಕಲರ್, ಬಣ್ಣ, ಇದನ್ನೆಲ್ಲ ಕೊಡೋರು ಯಾರು? ಅದೇನಿದ್ದರೂ ಆ ಬ್ರಹ್ಮಾಂಡದ ಸರ್ವಚೇತನದಿಂದ ಮಾತ್ರ ಸಾಧ್ಯ ಆಗುತ್ತೆ. ಇಲ್ಲಿ ಬ್ರಹ್ಮಚಾರಿಣಿಯ ಕಥೆಯನ್ನು ನೋಡೋದಾದರೆ, ಅಮ್ಮನವರು ಕಠೋರವಾದ ತಪಸ್ಸನ್ನು ಮಾಡ್ತಾರೆ. ಅಂಥ ಮೃದುವಾದ ದೇಹ ಇರುವಂಥ ದೇವಿ ಬಿಸಿಲಲ್ಲಿ ಚರ್ಮವೆಲ್ಲ ಸುಟ್ಟು ಚರ್ಮ ಇರುತ್ತೆ, ಆ ಚರ್ಮ ಎಲ್ಲ ಸುಟ್ಟು ಹೋಗೋ ಥರ ತಪಸ್ಸು ಮಾಡ್ತಾರೆ. ಮತ್ತು ಚಳಿ ಮನ್ ಚಳಿಯಲ್ಲಿ ಮಂಜಿನ ಗಡ್ಡೆಗಳ ನಡುವೆ ಕೂತ್ಕೊಂಡು ತಪಸ್ಸು ಮಾಡ್ತಾರೆ. ಒಂಟಿ ಕಾಲಲ್ಲಿ ನಿಂತ್ಕೊಂಡು ತಪಸ್ಸು ಮಾಡ್ತಾರೆ. ಎಷ್ಟೋ ಮೈಲಿಗಳ ಕಾಲ ನಡೆದು ಕೂಡ ತಪಸ್ಸು ಮಾಡ್ತಾರೆ. ಇದು ಅತ್ಯಂತ ಕಠಿಣವಾದ ಕಠೋರವಾದ ತಪಸ್ಸನ್ನು ಮಾಡ್ತಾರೆ. ಇಲ್ಲಿ ನಾವು ಹೇಗೆ ಬ್ರಹ್ಮಚಾರಿಣಿ ತಾಯಿಯನ್ನು ನೋಡ್ತೀವೋ, ಸೌಮ್ಯವಾಗಿ ಪಾವಿತ್ರ್ಯತೆಯಲ್ಲಿ ಇದ್ದಾಗ ನಮಗೆ ಬರುವಂಥ ಕಠೋರ ಸಂದರ್ಭಗಳನ್ನು ಅತ್ಯಂತ ಸುಲಭವಾಗಿ ನಿಭಾಯಿಸಬೇಕು ಅಂತ ಹಾಗೆ ಮಾಡೋದ್ರಿಂದ ನಾವೆಲ್ಲವನ್ನೂ ಗೆಲ್ಬೋದು ಅಂತ ಬ್ರಹ್ಮಚಾರಿಣಿ ದೇವಿ ತೋರಿಸ್ಕೊಡ್ತಾರೆ. ಆ ಸೌಮ್ಯ ರೂಪ ಎನ್ನ ಏನನ್ನು ಸೂಚಿಸುತ್ತೆ? ಅದು ಒಂದು ಪಾವಿತ್ರ್ಯತೆನ ಸೂಚಿಸುತ್ತೆ. ತುಂಬ ಜನ ಹೇಳ್ತಾ ಇರ್ತಾರಲ್ವ, ನನಗೆ ಅದು ಬೇಕು ಇದು ಬೇಕು ಅಂತ. ಅದು ಹೇಗಾಗುತ್ತೆ, ಹೇಗಾಗ್ಬಿಡುತ್ತೆ ಹೇಳಿ, ಹೇಗೆ ಆಗಿ ಆಗಿಬಿಡುತ್ತೆ ಅಂತ ಪಾರ್ವತಿ ಸುಮ್ಮನೆ ಇದ್ದಿದ್ದರೆ ಆಗ್ತಾಯಿರಲಿಲ್ಲ. ಶಿವ ಯಾರು? ಶಿವ ನನ್ನನ್ನು ಮದುವೆ ಆಗ್ತಾರಾ? ಅದು ಸಾಧ್ಯನಾ ಅಂತ ಕೂತಿದ್ದಿದ್ರೆ ಶಿವ ಪಾರ್ವತಿ ಮದುವೆನೂ ಕೂಡ ಆಗ್ತಾ ಇರಲಿಲ್ಲ, ಈ ಕತೆ ಕೂಡ ನಡೀತಾ ಇರಲಿಲ್ಲ. ತುಂಬ ಕಠೋರವಾದ ತಪಸ್ಸನ್ನು ದೇವಿ ಮಾಡ್ತಾ ಇದ್ದಾಗ ಶಿವ ಒಲ್ದು ಬರಲೇಬೇಕಲ್ವ, ಬರ್ತಾರೆ. ಆದರೆ ಬೇರೆ ರೂಪದಲ್ಲಿ ರೂಪ ಬದಲಾಯಿಸ್ಕೊಂಡು ಬರ್ತಾರೆ. ಈಕೆ ತಪಸ್ಸನ್ನು ಅಂದರೆ ಬ್ರಹ್ಮಚಾರಿಣಿಯ ತಪಸ್ಸನ್ನು ಭಂಗ ಮಾಡೋದಕ್ಕೋಸ್ಕರ, ಪರೀಕ್ಷೆ ಮಾಡೋದಕ್ಕೋಸ್ಕರ ಬರ್ತಾರೆ ಶಿವ. ಅದು ಯಾವ ರೀತಿ ಅಂದರೆ ವಯಸ್ಸಾಗಿರೋ ರೂಪದಲ್ಲಿ ಬಂದುಬಿಟ್ಟು, ಯಾರಮ್ಮ ನೀನು, ನೋಡಿದರೆ ಇಷ್ಟು ಚೆನ್ನಾಗಿದೆಯಾ, ಎಂಥ ದೊಡ್ಡ ರಾಜನ ಮಗಳು ನೀನು, ಹೋಗಿ ಹೋಗಿ ಅಲ್ಲಿ ಇಲ್ಲಿ ಭಿಕ್ಷಾಟನೆ ಮಾಡುವನ್ನ ಮದುವೆ ಆಗಬೇಕು ಅಂತ ಇಷ್ಟೆಲ್ಲ ತಪಸ್ಸು ಮಾಡ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಶಿವ ಹೇಳ್ತಾರೆ. ಆವಾಗ ಬ್ರಹ್ಮಚಾರಿಣಿ, ಸಾಕು ನಿಲ್ಲಿಸು, ಇಷ್ಟು ನನಗೆ ಕೇಳೋದಕ್ಕಾಗ್ತಿಲ್ಲ, ನೀ ಹೋಗ್ತೀಯಾ ಅಥವಾ ನಾನೇ ಹೋಗ್ಲಾ ಅಂತ ಕೇಳ್ತಾರೆ. ಯಾಕೆ ಹೀಗೆ ಹೇಳಿದರು ಬ್ರಹ್ಮಚಾರಿಣಿ ದೇವಿ ಅಂದರೆ, ಕೋಪ ಬಂದ್ಬಿಡುತ್ತೆ. ಶಿವನ್ನ ಬೈತಾರಲ್ವ, ಅವನು ಹಾಗೆ ಹೀಗೆ ಅಲ್ಲಿ ಇಲ್ಲಿ ಸುತ್ತಾ ಇರ್ತಾನೆ, ಭಿಕ್ಷಾಟನೆ ಮಾಡ್ತಾನೆ ಅಂತ ನಿನ್ನ ಮದುವೆ ಆಗೋದಕ್ಕೆ ಹೋಗ್ತಿದೆಯಲ್ಲ ಅಂತ ಅಂತ ಹೇಳಿದ್ದಕ್ಕೆ ಬ್ರಹ್ಮಚಾರಿಣಿ ದೇವಿಗೆ ಕೋಪ ಬಂದುಬಿಟ್ಟು, ನೀ ಹೋಗ್ತೀಯಾ ಇಲ್ಲ ನಾನು ಹೋಗ್ಲಾ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆವಾಗ ಶಿವನೇ ಹೋಗ್ತಾರೆ. ಇದೇ ತರಹ ನಾವು ಚಾಲೆಂಜನ್ನು ನಮ್ಮ ಲೈಫಲ್ಲಿ ಅಂದರೆ ನಮ್ಮ ವೈಯಕ್ತಿಕ ಜೀವನದಲ್ಲಿ ಬಂದರೆ ಗುರಿ ಮುಟ್ಟಬೇಕು ಅಂತ ಅಂದ್ಕೊಂಡ್ರೆ ಏನೇ ಕಷ್ಟಗಳು ಬರಲಿ, ಯಾರೇ ಎಷ್ಟೇ ಅವಮಾನ ಮಾಡಲಿ, ಯಾರೆಷ್ಟೇ ಕಾಲೆಳೀಲಿ, ಎಲ್ಲ ಯಾವುದಕ್ಕೂ ಜಗ್ದೇನೆ ಗುರಿನ ನಮ್ಮ ಗುರಿನ ನಾವು ಮುಟ್ಟಬೇಕು. ಆ ದೇವಿ ನಮಗೆ ಇದೇ ವಿಚಾರನ ನಮಗೆ ತಿಳಿಸ್ಕೊಡ್ತಾ ಇರೋದು. ನಾವು ಆ ದೇವಿಗೆ ಏನು ಕೊಡೋಕ್ಕೆ ಸಾಧ್ಯ ಅಲ್ವಾ? ನೋಡಮ್ಮ, ತಗೋ, ನಾನು ಪವಿತ್ರವಾಗಿದ್ದೀನಿ, ನನ್ನ ಮುಗ್ಧತೆ, ನಮ್ಮ ಸರಳತೆನ ನಿನ್ಗೆ ಅರ್ಪಿಸ್ತಾ ಇದ್ದೀನಿ. ಇಷ್ಟು ಮಾತ್ರ ನಾವು ಆ ದೇವಿಗೆ ಕೊಡೋದಕ್ಕೆ ಸಾಧ್ಯ. ಏಕೆಂದರೆ ಬ್ರಹ್ಮಾಂಡ ಸೃಷ್ಟಿನೇ ಆ ತಾಯಿಯಾಗಿರಬೇಕಾದ್ರೆ ನಾವು ಸಾಮಾನ್ಯರು, ಆ ದೇವಿಗೆ ನಮ್ಮಿಂದ ಏನು ಕೊಡೋದಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನು ನಾವೇ ಸಮರ್ಪಣೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಾಗೆ ನಾನು ನೈವೇದ್ಯಕ್ಕೆ ಸ್ವೀಟ್ ಪೊಂಗಲ್ ಮಾಡಿದ್ದೆ, ಸಕ್ಕರೆ ಹಾಕ್ಬಿಟ್ಟು ಮಾಡ್ಕೊಂಡ್ಬಿಟ್ಟು ಬನ್ನಿ ಮರದ ಹತ್ರ ಬಂದು ಸ್ವಲ್ಪ ನೀರು ಹಾಕಿ, ಇವತ್ತು ಅವಕಾಶ ಸಿಕ್ತು ರಂಗೋಲಿ ಹಾಕೋದಕ್ಕೆ, ಬೇಗ ಹೋಗಿದ್ದಕ್ಕೆ ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿ ಹಾಕಿ ನೆಮ್ಮದಿಯಾಗಿ ಪೂಜೆ ಮಾಡ್ಕೊಂಡು ಬಂದೆ ಇವತ್ತು. ಅಷ್ಟು ರಶ್ ಇರಲಿಲ್ಲ, ಬೇಗ ಹೋಗಿದ್ನಲ್ವ, ಹಾಗಾಗಿ. ಇನ್ನೂ ಸ್ವಲ್ಪ ಕತೆ ಇದೆ, ಅದನ್ನು ಮುಂದುವರಿಸ್ತೀನಿ. ಅದಕ್ಕೂ ಮುಂಚೆ ನಾನಿಲ್ಲಿ ಬೇಗ ಬಂದೆ ಅಲ್ವಾ, ಇವತ್ತು ಮೂರು ಕಾಲಿಗೆ ಬಂದೆ ನಾನಿಲ್ಲಿ ಪೂಜೆಗೆ ಅಂತ ಬನ್ನಿ ಮರದ ಹತ್ರ. ನಮಗಿಂತನೂ ಮುಂಚೆ ಒಬ್ಬ ಅಜ್ಜಿ ಅಜ್ಜ ಇಬ್ಬರು ಬಂದಿದ್ದಾರೆ ವಯಸ್ಸಾಗಿರೋರು. ಅಂದರೆ ಇವರು ನಿನ್ನೆ ನನ್ನ ಹತ್ರ ಹೇಳ್ತಿದ್ದಾರೆ, ನಿನ್ನೆ ಎರಡು ಗಂಟೆಗೆ ಬಂದಿದ್ವಿ, ಪೂಜೆ ಮಾಡ್ಕೊಂಡು ಹೋದ್ವಿ, ಇವತ್ತು ಮೂರು ಗಂಟೆಗೆ ಬಂದ್ವಿ ಅಂತ ಅಂದರು ನನ್ನ ಹತ್ರ. ನೋಡಿ ಅಷ್ಟು ವಯಸ್ಸಾಗಿದೆ ಅವರಿಗೆ. ಆ ಅಜ್ಜಿಗೆ ನೋಡ್ತಾ ಇದ್ದೆ ನಾನು, ಕೂತ್ಕೊಂಡ್ರೆ ಎದ್ದೇಳೋಕ್ಕೂ ಕೂಡ ಬರ್ತಾಯಿಲ್ಲ. ಆದ್ರೂ ದೇವ್ರ ಮೇಲೆ ಎಷ್ಟು ಭಕ್ತಿ, ಅಷ್ಟು ಬೇಗ ಬಂದು ಗಂಡ ಹೆಂಡತಿ ಇಬ್ಬರೂ ಕೂಡ ಬಂದು ಪೂಜೆ ಮಾಡ್ತಿದ್ದಾರೆ. ಆ ತಾತ ಏನು ಮಾಡ್ತಿದ್ದಾರೆ, ಅದ್ರ ಮೇಲ್ಗಡೆ ಅಲ್ಲಿ ಚೇರ್ಗಳಿದೆ, ಅಲ್ಲಿ ಕೂತ್ಕೊಂಡು ತಪಸ್ಸು ಮಾಡ್ತಿದ್ದಾರೆ, ಧ್ಯಾನ ಮಾಡ್ತಿದ್ರು ಅವರು. ಇವರು ಅಜ್ಜಿ ಪೂಜೆ ಮಾಡ್ತಾಯಿದ್ರು ನಾನು ಬಂದಾಗ. ನೆಕ್ಸ್ಟು ಇವ್ರ ಪೂಜೆ ಆದಮೇಲೆ ಆ ತಾತನೂ ಬಂದುಬಿಟ್ಟು ಸ್ವಲ್ಪ ಪ್ರದಕ್ಷಿಣೆ ಹಾಕಿ ಮಂಗಳಾರತಿ ತೊಗೊಂಡ್ರು. ಖುಷಿ ಅನ್ನಿಸ್ತು, ಈ ಇಷ್ಟು ವಯಸ್ಸಾಗಿರೋರೇ ಇಷ್ಟು ಭಕ್ತಿಯಿಂದ ಬಂದು ಪೂಜೆ ಮಾಡಬೇಕಾದ್ರೆ ನಿದ್ದೆ ಮಾಡದೆ ನಾವಿನ್ನೂ ನಮ್ಮ ಜೀವನ ಇನ್ನೂ ಎಷ್ಟೊಂದಿದೆ ಅಲ್ವಾ, ನಾವು ಕಷ್ಟಪಡೋಣ, ದೇವರ ಆಶೀರ್ವಾದ ನಮಗೂ ಇರಲಿ ಅಲ್ವಾ, ಬಂದು ಪೂಜೆ ಮಾಡೋಣ ಅಂದ್ಬಿಟ್ಟು ನನಗಂತೂ ಖುಷಿ ಆಯಿತು. ಇವತ್ತು ನೋಡಿ ಇಷ್ಟೇ ಜನ ಇರೋದು. ನಿನ್ನೆ ಫಸ್ಟ್ನೇ ದಿನ ನನಗೆ ಅಲ್ಲಿ ಪೂಜೆ ಮಾಡೋದಕ್ಕೂ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ತಾಯಿತ್ತು, ಅಷ್ಟು ರಶ್ ಇತ್ತು. ಒಂದು ಐದು ಗಂಟೆ ಅಂದರೆ ಮಾತ್ರ, ಐದು ಗಂಟೆ ಆದರೆ ಇಲ್ಲಿ ಕಾಲಿಡೋದಕ್ಕೂ ಕೂಡ ಜಾಗ ಇರಲ್ಲ, ಅಷ್ಟು ಜನ ಬರ್ತಾರೆ ಪೂಜೆಗೆ ಅಂತ ಹೇಳ್ಬಿಟ್ಟು. ಕತೆ ಮುಂದುವರ್ಸೋದಾದರೆ ಬ್ರಹ್ಮಚಾರಿಣಿ ದೇವಿ ಇದ್ದಾರಲ್ವ, ಆ ಬ್ರಹ್ಮಚಾರಿಣಿ ದೇವಿ ಸಾವಿರಾರು ವರ್ಷಗಳವರೆಗೆ ಹಣ್ಣುಗಳು ಮತ್ತು ಒಣ ಬಿಲ್ಪತ್ರೆ ಇರುತ್ತಲ್ವ, ಅದನ್ನು ಅಷ್ಟೇ ತಿನ್ಕೊಂಡು ಕಠೋರ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಕೊನೆ ಕೊನೆಗೆ ಆಹಾರವನ್ನು ಕೂಡ ತ್ಯಜಿಸ್ಬಿಡ್ತಾರೆ. ಅಷ್ಟು ಕಠಿಣವಾದ ತಪಸ್ಸನ್ನು ಮಾಡಿಬಿಟ್ಟು ಎಲ್ಲನೂ ತ್ಯಜಿಸಿ ಶಿವನ್ನ ಒಲಿಸ್ಕೊಳ್ತಾರೆ. ಅದೇ ರೀತಿ ನಾವು ಕೂಡ ನಿಷ್ಠೆಯಿಂದ ಭಕ್ತಿಯಿಂದ ದೇವಿ ಪೂಜೆ ಮಾಡಿದರೆ ನಮ್ಮ ಇಷ್ಟಾರ್ಥಗಳು ಕೂಡ ಈಡೇರುತ್ತೆ. ಹಾಗೆ ಇಲ್ಲಿ ನಾನು ಬನ್ನಿ ಮರದ ಹತ್ರ ಪೂಜೆ ಮುಗೀತು. ಅಜ್ಜಿ ತಾತ ಇದ್ರಲ್ವ, ಆ ಅಜ್ಜಿ ನನಗೂ ಅರಿಶಿನ ಕುಂಕುಮ ಕೊಟ್ಟರು, ನಾನು ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಅವರ ಆಶೀರ್ವಾದ ತಗೊಂಡು ಮತ್ತು ಇಲ್ಲಿ ಬನ್ನಿ ಮರದ ಇದು ಬನ್ನಿ ಮರ ಪೂಜಿಸ್ಕೊಂಡು ಹತ್ತಿ ಮರದ ಹತ್ರ ಬಂದೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ. ಇಲ್ಲೂ ಕೂಡ ನಾನು ಬೇಗ ಬಂದಿದ್ದಕ್ಕೆ ಮುಂಚೆ ಯಾರೂ ಬಂದಿರಲಿಲ್ವಲ್ಲ, ಕಸ ಗುಡಿಸಿರ್ಲಿಲ್ಲ. ನನಗೂ ಆ ಅವಕಾಶ ಸಿಕ್ತು ಕಸ ಗುಡಿಸಿ ಮತ್ತು ಇಲ್ಲೂ ಕೂಡ ರಂಗೋಲಿ ಹಾಕಿ ಹತ್ತಿ ಮರ ಬ್ರಹ್ಮ ವಿಷ್ಣು ಮಹೇಶ್ವರನ್ನು ಕೂಡ ಪೂಜೆ ಮಾಡಿಕೊಂಡು ಮನೆಗೆ ಬಂದೆ. ಮನೆಯಲ್ಲಿ ಪೂಜೆ ಮಾಡ್ಕೊಂಡು ಹೋಗಿದ್ದಿಲ್ಲ ನಾನು, ಲೇಟ್ ಆಗುತ್ತೆ, ಬಂದುಬಿಟ್ಟೆ ಪೂಜೆ ಮಾಡೋಣ ಅಂತ ಬಾಗಿಲು ಪೂಜೆ ಮಾಡ್ಕೊಂಡು ಹೋಗಿದ್ದೆ. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಪೂಜೆ ಮಾಡ್ಕೊಂಡಾದರೂ ಹೋಗ್ಬೋದು, ಇಲ್ಲ ಅಂದರೆ ಪೂಜೆ ಬನ್ನಿ ಮರ ಪೂಜೆ ಮಾಡ್ಕೊಂಬಂದ್ಬಿಟ್ಟು ಮನೆಯಲ್ಲಿ ಪೂಜೆ ಮಾಡ್ಬೋದು. ನಾನು ಬಾಗಿಲು ಪೂಜಿಸ್ಕೊಂಡ್ಬಿಟ್ಟು ಹೋಗಿದ್ದೆ, ಬಂದು ಮನೇಲಿ ಪೂಜೆ ಮಾಡಿಕೊಂಡೆ. ಹಾಗೆ ಸತಿ ಮಾತ್ರ ಕಠೋರ ತಪಸ್ಸನ್ನು ಮಾಡಲಿಲ್ಲ, ಶಿವನು ಕೂಡ ಪಾರ್ವತಿನ ಒಲಿಸ್ಕೊಳೋದಕ್ಕೆ, ಪಾರ್ವತಿನ ಮದುವೆ ಆಗೋದಕ್ಕೆ ಶಿವನು ಕೂಡ ಅದೇ ರೀತಿ ಸತಿ ಬ್ರಹ್ಮಚಾರಿಣಿ ಯಾವ ರೀತಿ ತಪಸ್ಸು ಮಾಡಿದರು ಅದೇ ರೀತಿ ಕಠೋರವಾದ ತಪಸ್ಸನ್ನು ಶಿವನು ಕೂಡ ಮಾಡಿದರು. ಇಬ್ಬರು ಕೂಡ ಈಕ್ವಲ್. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಮನೆಗೆ ಬಂದಲ್ವ, ಈಗ ಫ್ರೂಟ್ಸ್ ಇತ್ತು, ಫ್ರೂಟ್ಸ್ ಜ್ಯೂಸ್ ಮಾಡಿಕೊಂಡೆ. ಜ್ಯೂಸ್ ಮಾಡ್ಕೊಂಡು ಕುಡಿದು ನನ್ನ ಹಸ್ಬೆಂಡಿಗೆ ಒಂದು ಸ್ವಲ್ಪ ಬಿಸಿ ಬಿಸಿ ಟೀ ಮಾಡ್ಕೊಂಡು ಕೊಟ್ಟಿದ್ದೆ.
ಹಾಗೆ ಬೆಳಗ್ಗೆ ಇದು ಜ್ಯೂಸ್ ಎಲ್ಲ ಕುಡಿದು ನಾನು ನಿನ್ನೆನೂ ಕೂಡ ಗಿಡಗಳಿಗೆ ನೀರು ಹಾಕಿರಲಿಲ್ಲ. ನೀರು ಹಾಕಿ ಇವತ್ತಿನ ಡೇನ, ಇವತ್ತಿನ ವ್ಲಾಗ್ನ ಡಿಸ್ಕಂಟಿನ್ಯೂ ಮಾಡ್ತಿದ್ದೀನಿ. ನೆಕ್ಸ್ಟ್ ನಾಳೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. ಯಾರಿಗಾದ್ರೂ ವೀಡಿಯೋ ಇಷ್ಟ ಆಗಿದ್ದರೆ, ಹೊಸ್ದಾಗಿ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ವೀಡಿಯೋ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you all, thank you for watching.